ಹೆತ್ತೂರು ಗ್ರಾಮದ ಪರಿಶಿಷ್ಟ ಕುಟುಂಬಗಳಿಗೆ ದೊರಕದ ನಿವೇಶನ ಹಕ್ಕುಪತ್ರ. ಸಕಲೇಶಪುರ ತಾಲೂಕಿನ ಹೆತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆತ್ತೂರು ಸರ್ಕಲ್ನಿಂದ 100ರಿಂದ 200 ಮೀಟರ್ನಷ್ಟು ದೂರದಲ್ಲಿರುವ ಸರ್ವೆ ನಂಬರ್ 195 ಮತ್ತು 302ರಲ್ಲಿ ಸರ್ಕಾರಿ ಗೋಮಾಳ ಜಾಗದಲ್ಲಿ ಸುಮಾರು 60ರಿಂದ 70 ಪರಿಶಿಷ್ಟ ಜಾತಿ ಕುಟುಂಬಗಳು ಸುಮಾರು 70ರಿಂದ 80 ವರ್ಷಗಳಿಂದ ವಾಸದ ಮನೆ ನಿರ್ಮಿಸಿಕೊಂಡು ವಾಸ ಮಾಡುತ್ತಿರುವ ಕುಟುಂಬಗಳಿಗೆ ಕಂದಾಯ ಇಲಾಖೆ ವತಿಯಿಂದ ನಿವೇಶನ ಹಕ್ಕುಪತ್ರ ನೀಡದೆ ಅತಂತ್ರ ಸ್ಥಿತಿಯಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ ಎದುರಾಗಿದೆ. ಸಾಕಷ್ಟು ಬಾರಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿರುವುದಿಲ್ಲ. ಇದಕ್ಕೆ ಮುಂಚೆ ಕೆಲವು ದಿನಗಳ ಹಿಂದೆ ತಾಲೂಕು ಸರ್ವೇಯರ್ ಸಮ್ಮುಖದಲ್ಲಿ ಸರ್ವೆ ನಡೆಸಿ ಕಂದಾಯ ವರದಿ ರವಾನಿಸಲಾಗಿದ್ರೂ ಸಹ ಇದುವರೆಗೂ ಕ್ರಮ ಕೈಗೊಂಡಿರುವುದಿಲ್ಲ. ಗ್ರಾಮದಲ್ಲಿ ವಾಸವಾಗಿರುವ ಕೆಲವು ಕುಟುಂಬಗಳಲ್ಲಿ ಎರಡು ಮೂರು ಕುಟುಂಬ ವಾಸವಾಗಿದ್ದು ಜೀವನ ನಡೆಸಬೇಕಾಗಿದೆ. ಹಕ್ಕುಪತ್ರ ಇಲ್ಲದೆ ಗ್ರಾಮ ಪಂಚಾಯಿತಿ ವತಿಯಿಂದ ವಸತಿ ನಿರ್ಮಿಸಲು ಸಾಧ್ಯವಾಗದೆ ಅತಂತ್ರ ಪರಿಸ್ಥಿತಿಯಿಂದ ಜೀವಿಸಬೇಕಾದ ಪರಿಸ್ಥಿತಿ ಎದುರಾಗಿದೆ ಎಂದು ಕೆಡಿಪಿ ಸದಸ್ಯ ನಿವೃತ್ತ ಪಿಡಿಒ ಎಚ್ಆರ್ ಕೋಮಾರಯ್ಯ ತಿಳಿಸಿದರು. ವಿಷಯ ತಿಳಿದ ತಕ್ಷಣ ಇಂದು 25-11-2025ರಂದು ಉಪ ತಹಶೀಲ್ದಾರ್, ಗ್ರಾಮ ಆರ್ಐ ಆಡಳಿತ ಅಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮದ ಸಮಸ್ಯೆ ಆಲಿಸಿ ಗ್ರಾಮಸ್ಥರಿಂದ ದೂರು ಪಡೆದುಕೊಂಡು ವರದಿಯನ್ನ ಮೇಲಿನ ಅಧಿಕಾರಿಗಳಿಗೆ ವರ್ಗಾಯಿಸುವುದಾಗಿ ತಿಳಿಸಿದ್ದಾರೆ. ಈ ವಿಚಾರವಾಗಿ ಕೂಡಲೇ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಈ ಗ್ರಾಮದ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ಕೆಡಿಪಿ ಸದಸ್ಯ ಹಾಗೂ ನಿವೃತ್ತ ಪಿಡಿಒ ಎಚ್ಆರ್ ಕುಮಾರಯ್ಯ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಎನ್ಡಿ ಮಲ್ಲೇಶ್, ಗೌರಮ್ಮ, ಮುಖಂಡರಾದ ಎನ್ಇ ಸುಬ್ರಹ್ಮಣ್ಯ, ಕಾಮಾಕ್ಷಿ, ಪ್ರಮೀಳಾ, ಗುಣ, ಹೂವಮ್ಮ, ಸುಶೀಲಾ, ಎಚ್ಎಂ ಶಿವಕುಮಾರ್, ದೇವರಾಜ್, ಗ್ರಾಮಸ್ಥರು ಇತರರು ಹಾಜರಿದ್ದರು.